ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಣ ಅಂದರೆ, ನಮ್ಮ ಬ್ಲೈಂಡ್ಸ್ ಅಂದರೆ ಅಂಧರು ಪ್ರಾಕ್ಟೀಸ್ ಮಾಡೋಕ್ಕೆ ಬಳಸುವಂಥ ಚೆಸ್ ಬೋರ್ಡ್, ಅವಾಗವಾಗ ಆಡೋಕೆ ಬಳಸುವಂಥ ಚೆಸ್ ಬೋರ್ಡ್ ಯಾವ ಥರ ಇರುತ್ತೆ ಮತ್ತು ಪಾನ್ಸ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಂ ನೋಡಿ, ಈ ಥರ ಇರುತ್ತೆ ನಮ್ಮ ಅಂಧರು ಬಳಸುವಂತಹ ಅಂದರೆ ಬ್ಲೈಂಡ್ಸ್ ಯೂಸ್ ಮಾಡುವಂಥ ಚೆಸ್ ಬೋರ್ಡ್ ಪೂರ್ತಿ ಈ ಥರ ಇರುತ್ತೆ. ನಾರ್ಮಲ್ ಚೆಸ್ ಬೋರ್ಡ್ ಥರನೇ ಇರುತ್ತೆ. ನಾರ್ಮಲ್ ಚೆಸ್ ಬೋರ್ಡಲ್ಲಿ ಎಷ್ಟು ಮನೆ ಅಂದರೆ ಅರವತ್ನಾಲ್ಕು ಮನೆ ಇರುತ್ತೆ. ಇದರಲ್ಲೂ ಅರವತ್ನಾಲ್ಕೇ, ಅದರಲ್ಲೂ ವೈಟ್ ಆ್ಯಂಡ್ ಬ್ಲ್ಯಾಕ್, ಇದರಲ್ಲೂ ವೈಟ್ ಆ್ಯಂಡ್ ಬ್ಲ್ಯಾಕ್. ಪಾನ್ಸು ಅಷ್ಟೇ ವೈಟ್ ಆ್ಯಂಡ್ ಬ್ಲ್ಯಾಕ್, ಮತ್ತು ಮನೆಯೂ ವೈಟ್ ಆ್ಯಂಡ್ ಬ್ಲ್ಯಾಕ್. ನೋಡಿ, ಇದಕ್ಕೆ ಹೋಲ್ಸ್ ಕೊಟ್ಟಿರ್ತಾರೆ. ನಾರ್ಮಲ್ ಚೆಸ್ ಬೋರ್ಡ್ಗೆ ಹೋಲ್ಸ್ ಇರಲ್ಲ. ಇದಕ್ಕೆ ಯಾಕೆ ಹೋಲ್ಸ್ ಇರುತ್ತೆ ಅಂದರೆ ಪಾನ್ ಇಡೋಕ್ಕೋಸ್ಕರ ಹೋಲ್ಸ್ ಇರುತ್ತೆ. ಮತ್ತು ಕಪ್ಪು ಮನೆ ಬಿಳಿ ಮನೆ ಅಂತ ಹೇಗೆ ಕಂಡುಹಿಡಿತಾರೆ ಅಂದರೆ, ಕಪ್ಪು ಮನೆ ನೋಡಿ ಸ್ವಲ್ಪ ಮೇಲ್ಗಡೆ ಹೈಟಲ್ಲಿದೆ, ಬಿಳಿ ಮನೆ ಸ್ವಲ್ಪ ತಗ್ಗಲ್ಲಿದೆ. ಹಾಗಾಗಿ ಕಪ್ಪು ಮನೆ ಮತ್ತು ಬಿಳಿ ಮನೆ ಅಂತ ಸುಲಭವಾಗಿ, ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಈ ಪ ಈ ಹೋಲ್ಸಲ್ಲಿ ಯಾ ಹೆಂಗಿಡ್ತಾರೆ ಅಂದರೆ ಪಾನ್ನ ನೋಡಿ, ನಾನು ಇಲ್ಲೊಂದು ಕಿತ್ತು ತೋರಿಸ್ತೀನಿ. ಒಂದು ನಿಮಿಷ ಇರಿ, ಕಿತ್ತು ತೋರಿಸ್ತೀನಿ. ಪಾನ್ಗೆ ಹಿಂದ್ಗಡೆ ಈ ಥರ ಹೋಲ್ಸಿಗೆ ಹಾಕಿ ಇಡೋ ಥರ ಮಾಡಿದ್ದಾರೆ. ಅದು ಹಾಗಾಗಿ ಹೋಲ್ಸಿಗೆ ಇಡೋದು ನೋಡಿ. ನಾರ್ಮಲ್ ಥರ ಇಟ್ಟರೆ ಅದು ಬಿದ್ದೋಗುತ್ತೆ. ಈಗ ನಾನು ಇಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾರ್ಮಲ್ ಥರ ಇಡ್ತೀನಿ ನೋಡಿ. ಇಟ್ಟೆ ಇಟ್ಟೆ ಇಡ್ತೀನಿ ನೋಡಿ ಈಗ. ನೋಡಿ, ಬಿದ್ದೋಯ್ತು. ಹಾಗಾಗಿ ಅದನ್ನು ಹೋಲ್ಸ್ ಒಳಗಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತ, ಬೀಳೋದಿಲ್ಲ. ಆಡೋಕೆ, ಚೆಸ್ ಆಡೋಕೆ ಕರೆಕ್ಟಾಗಿ ಅಂಧರಿಗೆ ಕ ಸಹಾಯ ಆಗುತ್ತೆ. ಹಾಗಾಗಿ ಹೋಲ್ಸ್ ಮಾಡಿರೋದು. ಈಗ ಇದನ್ನು black pawns white white pawns ಅಂತ ಹೇಗೆ ಕಂಡುಹಿಡಿತಾರೆ ಅಂದರೆ, ಬ್ಲ್ಯಾಕ್ ಪಾನ್ ಮೇಲೆ ಯಾವುದೇ ಪಾನ್ ಮೇಲೆ ಚುಕ್ಕಿ ಇರಲ್ಲ. ನೀವು ಗಮನಿಸ್ತಾ ಇರ್ಬೋದು, ನೋಡ್ತಾ ಇರಿ. ನೋಡಿ, ಅಲ್ಲಿ ಒಂದ್ರ ಮೇಲೆ ಚುಕ್ಕಿ ಇರಲ್ಲ. ವೈಟ್ ಪಾನ್ ಮೇಲೆ ಚುಕ್ಕಿ ಇರುತ್ತೆ. ನಾನು ನಿಮಗೆ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈಗ ವೈಟ್ ಪಾನ್ ಮೇಲೆ ಎಲ್ಲ ಪಾನ್ ಮೇಲೂ ಚುಕ್ಕಿ ಇರುತ್ತೆ. ಬ್ಲ್ಯಾಕ್ ಪಾನ್ ಮೇಲೆ ಯಾವುದ್ರಲ್ಲೂ ಚುಕ್ಕಿ ಅಂತೂ ಇರೋದಿಲ್ಲ. ಈಗ ನಾನು ಬ್ಲ್ಯಾಕ್ ಪಾನ್ ತೋರಿಸಾಯ್ತು. ವೈಟ್ ಪಾನ್ ನೋಡಿ, ವೈಟ್ ಪಾನ್ ನಾನೀಗ ತೋರಿಸ್ತಾ ಇದ್ದೀನಿ. ಬಿಷಪ್ ಒಂಟೆ, ಅದ್ರ ಮೇಲೆ ನೋಡಿ ಚುಕ್ಕಿ ಇದೆ, ಆದರೆ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ ಸರಿಯಾಗಿ. ಒಂದು ನಿಮಿಷ ಇರಿ, ನಾನು ತೋರಿಸ್ತೀನಿ. ಚುಕ್ಕಿ ಇದೆ. ಬ್ಲ್ಯಾಕ್ ಪಾನ್ ಮೇಲೆ ಚುಕ್ಕಿ ಇರಲ್ಲ. ಟೂರ್ನಮೆಂಟ್ಗೆ ಈ ಬೋರ್ಡನ್ನು ಬಳಸಲ್ಲ. ಟೂರ್ನಮೆಂಟ್ ಮಾಡಿದಾಗ ಬೇರೆ ಬೋರ್ಡೇ ಬಳಸ್ತಾರೆ. ಅದಕ್ಕೂ ತಾನೇ ಪ್ಲಾಸ್ಟಿಕ್ ಬೋರ್ಡ್ ಇರುತ್ತೆ. ಇದು ವುಡನ್ ಬೋರ್ಡ್, ಇದು ಪ್ರಾಕ್ಟೀಸ್ ಮಾಡೋಕ್ಕೆ. ಹಾಂ ನೋಡಿ, ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡ್ತಾ ಇದ್ದರೆ ನಿಮಗೆ ಚುಕ್ಕಿ ಕಾಣ್ಬೋದು. ಎಲ್ಲ ವೈಟ್ ಪಾನ್ ಮೇಲೂ ಚುಕ್ಕಿ ಕಾಣ್ಬೋದು. ಎಲ್ಲ ಒಂದ್ರ ಮತ್ತೆ ಬ್ಲ್ಯಾಕ್ ಪಾನ್ ಮೇಲೆ ನೋಡಿ ಗಮನಿಸಿ, ಚುಕ್ಕಿ ಇಲ್ಲ. ಒಂದ್ರ ಮೇಲೂ ಕೂಡ ಚುಕ್ಕಿ ಅಂತ ಅನ್ನೋ ಅಂಥದ್ದು ಕಾಣ್ತಾ ಇಲ್ಲ. ಹೀಗೆ ಚುಕ್ಕಿ ಇರೋದ್ರಿಂದ ಬ್ಲ್ಯಾಕ್ ಪಾನ್ ಯಾವುದು, ವೈಟ್ ಪಾನ್ ಯಾವುದು ಅಂತ ಕಂಡುಹಿಡಿತಾರೆ. ಮತ್ತು ಮನೆ ಒಂದು ಮೇಲ್ಗಡೆ ಒಂದು ಕೆಳಗಡೆ ಇರೋದ್ರಿಂದ ವೈಟು ಬ್ಲ್ಯಾಕ್ ಯಾವ ಮನೆ ಅಂತ ಕಂಡುಹಿಡಿತಾರೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.